Hi students, welcome to Anu Educational Channel. 6ನೇ ತರಗತಿ ಗಣಿತ ಭಾಗ 2 ಅಧ್ಯಾಯ 8 ದಶಮಾಂಶಗಳು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 8.2ರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ 1, ಈ ಹಣವನ್ನು ದಶಮಾಂಶ ಬಳಸಿ ರೂಪಾಯಿಗಳಲ್ಲಿ ವ್ಯಕ್ತಪಡಿಸಿ. ಇಲ್ಲಿ ಅವರು ಪೈಸೆಗಳಲ್ಲಿ ಹಣವನ್ನು ಕೊಟ್ಟಿದ್ದಾರೆ. ಇಲ್ಲಿ ಪೈಸೆಯಲ್ಲಿ ಕೊಟ್ಟಿರುವ ಹಣವನ್ನು ನಾವು ರೂಪಾಯಿಗೆ ಪರಿವರ್ತಿಸೋಣ. ಎ 5 ಪೈಸೆ. ಈಗ ನಾವು 5 ಪೈಸೆಯನ್ನು ರೂಪಾಯಿಗೆ ಪರಿವರ್ತಿಸಬೇಕು. 1 ರೂಪಾಯಿಗೆ 100 ಪೈಸೆಗಳು. ನಾವು ಪೈಸೆಯಲ್ಲಿರುವ ಹಣವನ್ನು ರೂಪಾಯಿಗೆ ಪರಿವರ್ತಿಸುವಾಗ 100ರಿಂದ ಭಾಗಿಸಬೇಕು. ಏಕೆಂದರೆ ಇಲ್ಲಿ 1 ರೂಪಾಯಿ ಈಕ್ವಲ್ಸ್ ಟು 100 ಪೈಸೆಯಾಗಿದೆ. ಈಗ ನಾವು 5ನ್ನು 100ರಿಂದ ಭಾಗಿಸೋಣ. ಇದು 100 ಪೈಸೆ. ಈಗ 5 ಭಾಗಿಸು 100 ಆಗಿದೆ. ಇಲ್ಲಿ ನಾವು ಬರುವಂತಹ ಉತ್ತರವನ್ನು 100 ಇರುವುದರಿಂದ ಇಲ್ಲಿ 3 ಅಂಕಿಗಳಿದ್ದಾವೆ. 1, 2, 3, 3 ಅಂಕಿಗಳಿದ್ದಾವೆ. ಇಲ್ಲೂ ಕೂಡ ನಮಗೆ 3 ಅಂಕಿಗಳೇ ಬರಬೇಕು ಉತ್ತರದಲ್ಲಿ. ಈಗ 3 ಅಂಕಿಗಳಲ್ಲಿ ಒಂದು ಅಂಕಿ 5 ಆಗಿದೆ, 5. ಈಗ ನಾವು ಇಲ್ಲಿ 3 ಸಂಖ್ಯೆಯನ್ನಾಗಿಸಬೇಕು. ಆದ್ದರಿಂದ ಇಲ್ಲಿ ಅಂಶದಲ್ಲಿ 5 ಒಂದೇ ಇದೆ. ಆದ್ದರಿಂದ ನಾವು ಈಗ ಮುಂದೆ 2 ಸೊನ್ನೆಗಳನ್ನು ಹಾಕೋಣ. 2 ಸೊನ್ನೆಗಳನ್ನು ಹಾಕಿದಾಗ 0 0 5 ಆಗಿದೆ. ಈಗ ನಾವು ಇಲ್ಲಿ ಬಿಂದುವನ್ನಿಡಬೇಕು. ಬಿಂದುವನ್ನಿಡುವಾಗ ಇಲ್ಲಿ 2 ಸೊನ್ನೆಗಳಿದ್ದಾವೆ. 2 ಸೊನ್ನೆ ಇರುವುದರಿಂದ ನಾವು 2 ಅಂಕಿಯ ನಂತರ ಒಂದು ಬಿಂದುವನ್ನಿಡಬೇಕು. 0.05 ಆಗಿದೆ. ಆದ್ದರಿಂದ 5 ಪೈಸೆ ಎಂದರೆ 0.05 ರೂಪಾಯಿ. ಬಿ 75 ಪೈಸೆ. ಈಗ ನಾವು ಈ 75ಕ್ಕೂ ಕೂಡ 100ರಿಂದ ಭಾಗಿಸಬೇಕು. 75 ಭಾಗಿಸು 100. ಈಗ ಇಲ್ಲಿ 3 ಅಂಕಿಗಳಿರುವುದರಿಂದ ನಾವು ಉತ್ತರದಲ್ಲೂ ಕೂಡ 3 ಅಂಕಿಗಳನ್ನಾಗಿ ಮಾಡಬೇಕು. ಮೇಲೆ ಅಂಶದಲ್ಲಿರುವ ಸಂಖ್ಯೆಯನ್ನು ಬರೆಯೋಣ, 75. ಇಲ್ಲಿ 2 ಅಂಕಿಗಳು ಬಂದಿದ್ದಾವೆ. ಇನ್ನೊಂದು ಅಂಕಿಯನ್ನಾಗಿ 0ಯನ್ನು ತೆಗೆದುಕೊಳ್ಳೋಣ. ಈಗ ಇಲ್ಲಿ 3 ಅಂಕಿ ಆಯಿತು. ಇಲ್ಲಿ 2 ಸೊನ್ನೆ ಇರುವುದರಿಂದ ನಾವು 2 ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದುವನ್ನು ಇಡಬೇಕಾಗಿದೆ. 0.75 ರೂಪಾಯಿ. ಇದು 75 ಪೈಸೆ ಎಂದರೆ 0.75 ರೂಪಾಯಿ ಆಗಿದೆ. ಸಿ ಪ್ರಶ್ನೆ 20 ಪೈಸೆ. ಈಗ 20ಕ್ಕೆ ನಾವು 100ರಿಂದ ಭಾಗಿಸೋಣ. ಇಲ್ಲಿ 3 ಅಂಕಿಗಳು ಬೇಕು. ಅಂಶದಲ್ಲಿ 2 ಸಂಖ್ಯೆಗಳಿದ್ದಾವೆ, 20. ಈಗ ನಾವು ಇಲ್ಲಿ 3 ಸಂಖ್ಯೆಯನ್ನಾಗಿಸುವಾಗ ಒಂದು ಸೊನ್ನೆಯನ್ನು ತೆಗೆದುಕೊಳ್ಳೋಣ. 2 ಸೊನ್ನೆಗಳಿದ್ದಾವೆ. 2 ಸಂಖ್ಯೆಯ ನಂತರ ನಾವು ಈಗ ಒಂದು ಬಿಂದುವನ್ನು ಇಡಬೇಕು. ಆದ್ದರಿಂದ 20 ಪೈಸೆ ಎಂದರೆ 0.20 ರೂಪಾಯಿಗಳು.
ಡಿ ಪ್ರಶ್ನೆ 50 ರೂಪಾಯಿ 70 ಪೈಸೆ. ಈಗ ಇಲ್ಲಿ 50 ರೂಪಾಯಿ ರೂಪಾಯಿಯಲ್ಲಿಯೇ ಇದೆ, ಇದನ್ನು ನಾವು ಬದಲಾಯಿಸುವ ಅಗತ್ಯವಿಲ್ಲ. 50ಕ್ಕೆ 50ನ್ನು ಹಾಗೆ ಇಡೋಣ. ಈಗ 50 ರೂಪಾಯಿಗೆ ನಾವು 70 ಪೈಸೆಯನ್ನು ರೂಪಾಯಿಯನ್ನಾಗಿಸಿ ಕೂಡಿಸಬೇಕು. 50 ಪ್ಲಸ್ ಈಗ 70 ಪೈಸೆಯನ್ನು ನಾವು ಪರಿವರ್ತಿಸೋಣ. 70 ಪೈಸೆ ಅಂದರೆ 70/100 ಎಂದರ್ಥ. ಈಗ 50 ಪ್ಲಸ್ ಈಗ ನಾವು ಇಲ್ಲಿ ಬರೆದ ರೀತಿಯೇ ಈ ಸಂಖ್ಯೆಯನ್ನು ಬರೆಯಬೇಕು. ಇಲ್ಲಿ ನಾವು ಈಗ ಉತ್ತರದಲ್ಲಿ 3 ಸಂಖ್ಯೆಯನ್ನು ತೆಗೆದುಕೊಳ್ಳಬೇಕು. ಅಂಶದಲ್ಲಿ 7 ಮತ್ತು 0 ಇದೆ. ಈಗ 3 ಅಂಕಿಯನ್ನು ಮಾಡಬೇಕಾದರೆ ನಾವು ಇನ್ನೊಂದು ಸೊನ್ನೆಯನ್ನು ಹಾಕೋಣ. 2 0 ಇದೆ. ಇಲ್ಲಿ ನಾವು 2 ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದುವನ್ನು ಇಡಬೇಕು. 50 ಪ್ಲಸ್ 0.70 ಆಯಿತು. ಈ 2 ಅಂಕಿಯನ್ನು ನಾವು ಈಗ ಕೂಡಿಸೋಣ. 50, ಇಲ್ಲಿ ಇದು ಬಿಡಿ ಸ್ಥಾನವಾಗಿದೆ 0. ಈಗ ನಾವು ಇಲ್ಲಿರುವ ಬಿಡಿ ಸ್ಥಾನದ ಕೆಳಗೆ ಈ ಬಿಡಿ ಸ್ಥಾನವನ್ನು ಬರೆಯಬೇಕು. 7 0. ಇಲ್ಲಿ ದಶಮಾಂಶ ಜಾಗದಲ್ಲಿ ಯಾವುದೇ ಸಂಖ್ಯೆಯಿಲ್ಲ, ನಾವು ಇಲ್ಲಿ 0 ಎಂದು ತೆಗೆದುಕೊಳ್ಳೋಣ. 0 ಪ್ಲಸ್ 0 0, 7 ಪ್ಲಸ್ 0 7, 0 ಪ್ಲಸ್ 0 0 5. ಆದ್ದರಿಂದ ಇಲ್ಲಿ 50 ರೂಪಾಯಿ 70 ಪೈಸೆ ಎಂದರೆ 50.70 ರೂಪಾಯಿಗಳು. 725 ಪೈಸೆ. ಈಗ 725ನ್ನು ನಾವು 100ರಿಂದ ಭಾಗಿಸೋಣ. ಈಗ ಇಲ್ಲಿ ಉತ್ತರದಲ್ಲಿ ನಮಗೆ 3 ಸಂಖ್ಯೆಗಳು ಬೇಕು, ಏಕೆಂದರೆ ಇಲ್ಲಿ 3 ಅಂಕಿಗಳಿದ್ದಾವೆ. ಈಗ 3 ಅಂಕಿಗಳು ಕೂಡ ಅಂಶದಲ್ಲಿಯೇ ಇವೆ. 3 ಅಂಕಿಗಳು ಸಿಕ್ಕಿದ್ದಾವೆ. ಇಲ್ಲಿ ಮತ್ತೆ ನಾವು ಸೊನ್ನೆಯನ್ನು ತೆಗೆದುಕೊಳ್ಳುವ ಅಗತ್ಯ ಇಲ್ಲ. 2 0 ಇರುವುದರಿಂದ 2 ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದುವನ್ನು ಕೊಡೋಣ. 7.25 ರೂಪಾಯಿಗಳು. ಎರಡನೇ ಪ್ರಶ್ನೆ, ಮೀಟರ್ಗಳಲ್ಲಿ ಬರೆಯಿರಿ, ದಶಮಾಂಶ ರೂಪದಲ್ಲಿ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಸೆಂಟಿಮೀಟರ್ನಲ್ಲಿರುವ ಎಲ್ಲ ಸಂಖ್ಯೆಗಳನ್ನು ನಾವು ಮೀಟರ್ಗೆ ಪರಿವರ್ತಿಸಿ ಬರೆಯಬೇಕು. ಇಲ್ಲಿ 1 ಮೀಟರ್ ಎಂದರೆ 100 ಸೆಂಟಿಮೀಟರ್. ಆದ್ದರಿಂದ ಇಲ್ಲಿರುವ ಎಲ್ಲ ಸಂಖ್ಯೆಗಳನ್ನು ನಾವು 100ರಿಂದ ಭಾಗಿಸಬೇಕಾಗಿದೆ. ಎ 15 ಸೆಂಟಿಮೀಟರ್, ಎ 15 ಸೆಂಟಿಮೀಟರ್. ಇಲ್ಲಿ 1 ಮೀಟರ್ ಎಂದರೆ 100 ಸೆಂಟಿಮೀಟರ್ ಆಗಿದೆ. ಆದ್ದರಿಂದ ನಾವು ಎಲ್ಲ ಸಂಖ್ಯೆಗಳನ್ನು ಇಲ್ಲಿ 100ರಿಂದಲೇ ಭಾಗಿಸಬೇಕು. ಮೊದಲನೇ ಲೆಕ್ಕದಂತೆಯೇ ನಾವು ಮಾಡಿದರೆ ಆಯಿತು. 15/100. ಈಗ ಇಲ್ಲಿ ನಮಗೆ ಉತ್ತರದಲ್ಲಿ 3 ಅಂಕಿಗಳು ಬೇಕು. 2 ಅಂಕಿಗಳು ಅಂಶದಲ್ಲಿದ್ದಾವೆ. ಇನ್ನೊಂದು ಅಂಕಿಯನ್ನು ಸೊನ್ನೆಯನ್ನಾಗಿ ತೆಗೆದುಕೊಳ್ಳೋಣ. 2 0 ಇರುವುದರಿಂದ ನಾವು 2 ಅಂಕಿಯನ್ನು ಬಿಟ್ಟು ಬಿಂದುವನ್ನು ಇಡಬೇಕು. ಆದ್ದರಿಂದ 15 ಸೆಂಟಿಮೀಟರ್ ಎಂದರೆ 0.15 ಮೀಟರ್.
6 ಸೆಂಟಿಮೀಟರ್, 6 ಬಾಗಿಸು 100. ಇಲ್ಲಿ ಅಂಶದಲ್ಲಿ ಒಂದು ಸಂಖ್ಯೆಯನ್ನು ತೆಗೆದುಕೊಂಡಿದ್ದೇವೆ. ಇಲ್ಲಿ ನಮಗೆ 3 ಆಗಬೇಕಾದರೆ ಇನ್ನೂ 2 ಸಂಖ್ಯೆಗಳು ಬೇಕು. 2 ಸೊನ್ನೆಯನ್ನು ತೆಗೆದುಕೊಳ್ಳೋಣ. ಇಲ್ಲಿ 2 ಸೊನ್ನೆ ಇರುವುದರಿಂದ ನಾವು 2 ಅಂಕಿಯನ್ನು ಬಿಟ್ಟು ಬಿಂದುವನ್ನು ಇಟ್ಟಿದ್ದೇವೆ. ಆದ್ದರಿಂದ 6 ಸೆಂಟಿಮೀಟರ್ ಈಕ್ವಲ್ಸ್ ಟು 0.06 ಮೀಟರ್. C 2 metre 45 centimetre. ಇಲ್ಲಿ 2 ಮೀಟರ್ ಮೀಟರ್ನಲ್ಲಿಯೇ ಇದೆ, ಹಾಗೆ ಇರಲಿ. ಈಗ ನಾವು 45 ಸೆಂಟಿಮೀಟರ್ನ ಮೀಟರಿಗೆ ಪರಿವರ್ತಿಸೋಣ. 45 ಬಾಗಿಸು 100 ಈಕ್ವಲ್ಸ್ ಟು 2 ಮೀಟರ್ ಹಾಗೆ ಇರಲಿ, ಪ್ಲಸ್ ಈಗ ಇಲ್ಲಿ 45/100 ಎಂದರೆ ಈಗ ನಾವು ಉತ್ತರದಲ್ಲಿ 3 ಸಂಖ್ಯೆಗಳನ್ನು ತೆಗೆದುಕೊಳ್ಳಬೇಕು. ಅಂಶದಲ್ಲಿರುವ 2 ಸಂಖ್ಯೆಯನ್ನು ಬರೆಯೋಣ. ಇನ್ನೊಂದು ಅಂಕಿ ಸೊನ್ನೆಯನ್ನಾಗಿ ತೆಗೆದುಕೊಂಡಿದ್ದೇವೆ. ಇಲ್ಲೂ ಕೂಡ ನಾವು ಈಗ 2 ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದುವನ್ನು ಕೊಟ್ಟಿದ್ದೇವೆ. ಈಗ 2 ಪ್ಲಸ್ 0.45 ಕೂಡಿಸಬೇಕು. 2, ಇಲ್ಲಿ ಬಿಡಿ ಸ್ಥಾನದಲ್ಲಿರುವ ಸಂಖ್ಯೆ ಸೊನ್ನೆಯಾಗಿದೆ, 0.45. ಈಗ ಇಲ್ಲಿ 2ರ ಮುಂದೆ ಯಾವುದೇ ಸಂಖ್ಯೆ ಇಲ್ಲ, 2 ಸೊನ್ನೆಯನ್ನು ತೆಗೆದುಕೊಂಡಿದ್ದೇವೆ. 5, 4 ಪ್ಲಸ್ 0 4, 2 ಪ್ಲಸ್ 0 2 ಆಗಿದೆ. ಆದ್ದರಿಂದ 2.45 ಮೀಟರ್. ಡಿ ಪ್ರಶ್ನೆ 9 ಮೀಟರ್ 7 ಸೆಂಟಿಮೀಟರ್. 9 ಮೀಟರ್ ಹಾಗೆ ಇರಲಿ, ಪ್ಲಸ್ 7 ಸೆಂಟಿಮೀಟರ್ ಎಂದರೆ 7 ಬಾಗಿಸು 100. ಇಲ್ಲಿ 9 ಪ್ಲಸ್ 3 ಅಂಕಿಗಳು ಬರಬೇಕು, 7, 2 ಸೊನ್ನೆಯನ್ನು ಇಟ್ಟಿದ್ದೇವೆ. 2 ಸಂಖ್ಯೆ ಬಿಟ್ಟು ಒಂದು ಬಿಂದುವನ್ನು ಕೊಟ್ಟಿದ್ದೇವೆ. ಈಗ 9 ಪ್ಲಸ್ 0.07, 9 ಬಿಡಿ ಸ್ಥಾನದಲ್ಲಿರುವ ಸೊನ್ನೆಯನ್ನು ಬರೆಯೋಣ, 0 7, 2 ಸೊನ್ನೆಯನ್ನು ಇರಿಸಿದ್ದೇವೆ. ಇಲ್ಲಿ 9.07 ಬಂದಿದೆ. ಆದ್ದರಿಂದ ಉತ್ತರ 9.07 ಮೀಟರ್. ಈ ಪ್ರಶ್ನೆ 419 ಸೆಂಟಿಮೀಟರ್. 419 ಬಾಗಿಸು 100. ಈಗ ಇಲ್ಲಿ 3 ಅಂಕಿಗಳು ಬೇಕು. 3 ಅಂಕಿಗಳು ಅಂಶದಲ್ಲಿಯೇ ಇದ್ದಾವೆ. 419, 2 ಸೊನ್ನೆ ಇರುವುದರಿಂದ ನಾವು 2 ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನು ಇಡೋಣ. 4.19 ಮೀಟರ್. ಪ್ರಶ್ನೆ ನಂಬರ್ 3, ದಶಮಾಂಶ ಬಳಸಿ ಸೆಂಟಿಮೀಟರ್ಗಳಲ್ಲಿ ಬರೆಯಿರಿ. ಇಲ್ಲಿ ಕೊಟ್ಟಿರುವಂತಹ ಎಲ್ಲ ಸಂಖ್ಯೆಗಳನ್ನು ಅವರು ಮಿಲಿಮೀಟರ್ಗಳಲ್ಲಿ ಕೊಟ್ಟಿದ್ದಾರೆ. ಮಿಲಿಮೀಟರ್ನಲ್ಲಿರುವ ಎಲ್ಲ ಸಂಖ್ಯೆಗಳನ್ನು ನಾವು ಈಗ ಸೆಂಟಿಮೀಟರ್ಗೆ ಪರಿವರ್ತಿಸಬೇಕು. 1 ಸೆಂಟಿಮೀಟರ್ಗೆ 10 ಮಿಲಿಮೀಟರ್ ಆಗಿದೆ.
ಈಗ ನಾವು ಸೆಂಟಿಮೀಟರ್ನ ಗಮನಿಸೋಣ. ಇಲ್ಲಿ 0ಯಿಂದ 1, ಇದು 1 ಸೆಂಟಿಮೀಟರ್ ಆಗಿದೆ. ಇಲ್ಲಿ ಅವರು 0ಯಿಂದ 1ರ ನಡುವೆ 10 ಭಾಗಗಳನ್ನಾಗಿ ಮಾಡಿದ್ದಾರೆ. ಈ ಒಂದೊಂದು ಭಾಗಗಳು ಒಂದೊಂದು ಮಿಲಿಮೀಟರ್ಗಳಾಗಿದ್ದಾವೆ. ಆದ್ದರಿಂದ 1 ಸೆಂಟಿಮೀಟರ್ ಈಕ್ವಲ್ಸ್ ಟು 10 ಮಿಲಿಮೀಟರ್. A 5 millimetre. ಈಗ ನಾವು 1 ಸೆಂಟಿಮೀಟರ್ ಈಕ್ವಲ್ಸ್ ಟು 10 ಮಿಲಿಮೀಟರ್ ಆಗಿದೆ. ಆದ್ದರಿಂದ 5ನ್ನು 10ರಿಂದ ಭಾಗಿಸಬೇಕು. 5 ಭಾಗಿಸು 10. ಈಗ ಇಲ್ಲಿ 2 ಅಂಕಿಗಳಿದ್ದಾವೆ. ಆದ್ದರಿಂದ ನಮಗೆ ಉತ್ತರದಲ್ಲೂ ಕೂಡ 2 ಅಂಕಿಗಳೇ ಬರಬೇಕು. ಒಂದು ಅಂಕಿ ಅಂಶದಲ್ಲಿದೆ, ಅದನ್ನು ಬರೆದಿದ್ದೇವೆ. ಇನ್ನೊಂದು ಅಂಕಿಯನ್ನು ನಾವು 0ಆಗಿ ತೆಗೆದುಕೊಳ್ಳೋಣ. 1 0 ಇರುವುದರಿಂದ ನಾವು ಒಂದು ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದುವನ್ನು ಇಡಬೇಕು. ಆದ್ದರಿಂದ 5 ಮಿಲಿಮೀಟರ್ ಈಕ್ವಲ್ಸ್ ಟು 0.5 ಸೆಂಟಿಮೀಟರ್. ಬಿ ಪ್ರಶ್ನೆ 60 ಮಿಲಿಮೀಟರ್. ಈಗ ನಾವು 60ನ್ನು 10ರಿಂದ ಭಾಗಿಸೋಣ. ಇಲ್ಲಿ 2 ಸಂಖ್ಯೆಗಳಿದ್ದಾವೆ, ಅಂಶದಲ್ಲೂ ಕೂಡ 2 ಸಂಖ್ಯೆಗಳಿದ್ದಾವೆ. ಈಗ ಇಲ್ಲಿ 1 0 ಇರುವುದರಿಂದ ನಾವು ಒಂದು ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದುವನ್ನು ಇಡಬೇಕು. ಆದ್ದರಿಂದ ಇಲ್ಲಿ 60 ಮಿಲಿಮೀಟರ್ ಎಂದರೆ 6 ಸೆಂಟಿಮೀಟರ್ ಆಗಿದೆ. ಸಿ 164 ಮಿಲಿಮೀಟರ್. 164 ಭಾಗಿಸು 10. ಇಲ್ಲಿ ನಾವು 10 ಇರುವುದರಿಂದ ಅಂಶದಲ್ಲಿರುವ ಎಲ್ಲ ಸಂಖ್ಯೆಗಳನ್ನು ಬರೆಯೋಣ. 164. ಈಗ ಇಲ್ಲಿ ನಾವು 1 0 ಇರುವುದರಿಂದ ಒಂದು ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದುವನ್ನು ಇಡಬೇಕು. ಆದ್ದರಿಂದ 164 ಮಿಲಿಮೀಟರ್ ಈಕ್ವಲ್ಸ್ ಟು 16.4 ಸೆಂಟಿಮೀಟರ್. ಡಿ ಪ್ರಶ್ನೆ 9 ಸೆಂಟಿಮೀಟರ್ 8 ಮಿಲಿಮೀಟರ್. ಇಲ್ಲಿ 9 ಸೆಂಟಿಮೀಟರ್ನಲ್ಲಿಯೇ ಇದೆ, ಹಾಗೇ ಇರಲಿ. 9 ಪ್ಲಸ್ 8 ಮಿಲಿಮೀಟರ್ ಎಂದರೆ ಈಗ ನಾವು 8 ಮಿಲಿಮೀಟರ್ನ ಸೆಂಟಿಮೀಟರ್ಗೆ ಪರಿವರ್ತಿಸಬೇಕು. 8 ಭಾಗಿಸು 10 ಎಂದು ಬರೆದಿದ್ದೇವೆ. ಈಕ್ವಲ್ಸ್ ಟು 9 ಪ್ಲಸ್ ಇಲ್ಲಿ 2 ಸಂಖ್ಯೆ ಇರುವುದರಿಂದ ನಾವು ಅಂಶದಲ್ಲೂ ಕೂಡ 2 ಸಂಖ್ಯೆಯನ್ನು ಮಾಡೋಣ. 8 ಮತ್ತು 0 ಎಂದು ತೆಗೆದುಕೊಂಡಿದ್ದೇವೆ. ಈಗ 1 0 ಇರುವುದರಿಂದ ಒಂದು ಸಂಖ್ಯೆ ಬಿಟ್ಟು ಬಿಂದುವನ್ನು ಇಡಬೇಕು. 9 ಪ್ಲಸ್ 0.8 ಎಂದರೆ 9. ಬಿಡಿ ಸ್ಥಾನದಲ್ಲಿರುವ ಸೊನ್ನೆಯನ್ನು ಬಿಡಿ ಸ್ಥಾನದಲ್ಲಿಟ್ಟಿದ್ದೇವೆ. 9ರ ಮುಂದೆ ಯಾವುದೇ ಸಂಖ್ಯೆ ಇಲ್ಲ, 0 ಎಂದು ತೆಗೆದುಕೊಳ್ಳೋಣ. 8 ಪ್ಲಸ್ 0 8 ಬಿಂದು 9 ಪ್ಲಸ್ 0 9. ಆದ್ದರಿಂದ 9 ಸೆಂಟಿಮೀಟರ್ 8 ಮಿಲಿಮೀಟರ್ ಎಂದರೆ 9.8 ಸೆಂಟಿಮೀಟರ್.
93 ಮಿಲಿಮೀಟರ್. ಈಗ ನಾವು 93ನ್ನು 10ರಿಂದ ಭಾಗಿಸೋಣ. ಇಲ್ಲಿ ಅಂಶದಲ್ಲಿ 2 ಸಂಖ್ಯೆಗಳಿದ್ದಾವೆ, ಆದ್ದರಿಂದ 93ನ್ನು ಹಾಗೆ ಬರೆಯೋಣ. ಒಂದು ಸೊನ್ನೆ ಇರುವುದರಿಂದ ನಾವು ಒಂದು ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದುವನ್ನು ಇಟ್ಟಿದ್ದೇವೆ. ಆದ್ದರಿಂದ 93 ಮಿಲಿಮೀಟರ್ ಎಂದರೆ 9.3 ಸೆಂಟಿಮೀಟರ್ ಆಗಿದೆ. ಪ್ರಶ್ನೆ ನಂಬರ್ 4, ದಶಮಾಂಶ ಬಳಸಿ ಕಿಲೋಮೀಟರ್ಗಳಲ್ಲಿ ಬರೆಯಿರಿ. ಇಲ್ಲಿ ಮೀಟರ್ನಲ್ಲಿ ಕೊಟ್ಟಿರುವಂತಹ ಸಂಖ್ಯೆಗಳನ್ನು ನಾವು ಕಿಲೋಮೀಟರ್ಗೆ ಈಗ ಪರಿವರ್ತಿಸಬೇಕು. 1 ಕಿಲೋಮೀಟರ್ಗೆ 1000 ಮೀಟರ್. ಆದ್ದರಿಂದ ನಾವು ಇಲ್ಲಿ ಇರುವಂತಹ ಎಲ್ಲ ಸಂಖ್ಯೆಗಳನ್ನು 1000ದಿಂದ ಭಾಗಿಸಬೇಕಾಗಿದೆ. ಎ 8 ಮೀಟರ್. ಈಗ ನಾವು 8ನ್ನು 1000ದಿಂದ ಭಾಗಿಸಬೇಕು, ಏಕೆಂದರೆ 1 ಕಿಲೋಮೀಟರ್ ಈಕ್ವಲ್ಸ್ ಟು 1000 ಮೀಟರ್. 8 ಭಾಗಿಸು 1000. ಇಲ್ಲಿ ನಾವು ಮೊದಲನೇ ಲೆಕ್ಕದಂತೆ ನೋಡಿದಾಗ 4 ಅಂಕಿಗಳಿದ್ದಾವೆ. ಇಲ್ಲೂ ಕೂಡ ನಮಗೆ 4 ಅಂಕಿಗಳೇ ಬೇಕು. ಅಂಶದಲ್ಲಿ ಒಂದೇ ಅಂಕಿ ಇದೆ. ಇಲ್ಲಿ 4 ಅಂಕಿಗಳನ್ನು ಮಾಡುವಾಗ ನಾವು ಇನ್ನೂ 3 ಸೊನ್ನೆಗಳನ್ನು ಹಾಕೋಣ. ಇಲ್ಲಿ 3 ಸೊನ್ನೆಗಳಿದ್ದಾವೆ, ಆದ್ದರಿಂದ ಇಲ್ಲಿ ನಾವು 3 ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದುವನ್ನು ಇಡಬೇಕು. 0.008 ಕಿಲೋಮೀಟರ್ ಆಗಿದೆ. 8 ಮೀಟರ್ ಎಂದರೆ 0.008 ಕಿಲೋಮೀಟರ್. ಬಿ 88 ಮೀಟರ್. 88ನ್ನು ನಾವು ಈಗ 1000ದಿಂದ ಭಾಗಿಸಬೇಕು. ಅಂಶದಲ್ಲಿ 2 ಸಂಖ್ಯೆಗಳಿದ್ದಾವೆ, ನಮಗೆ 4 ಸಂಖ್ಯೆಗಳು ಬೇಕು. ಆದ್ದರಿಂದ ಇನ್ನೆರಡು ಸಂಖ್ಯೆಗಳನ್ನು ಹಾಕೋಣ. ಇಲ್ಲಿ 3 ಸೊನ್ನೆ ಇರುವುದರಿಂದ ನಾವು 3 ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನು ಇಡಬೇಕು. ಆದ್ದರಿಂದ ಇಲ್ಲಿ 88 ಮೀಟರ್ ಎಂದರೆ 0.088 ಕಿಲೋಮೀಟರ್ ಆಗಿದೆ. ಸಿ ಪ್ರಶ್ನೆ 8888 ಮೀಟರ್. 8888 ಭಾಗಿಸು 1000. ಇಲ್ಲಿ ಅಂಶದಲ್ಲಿ 4 ಸಂಖ್ಯೆಗಳಿದ್ದಾವೆ, ಆದ್ದರಿಂದ ಆ 4 ಸಂಖ್ಯೆಗಳನ್ನು ನಾವು ಬರೆಯೋಣ. ಇಲ್ಲಿ 3 ಸೊನ್ನೆಗಳಿದ್ದಾವೆ, ಆದ್ದರಿಂದ 3 ಅಂಕಿಯನ್ನು ಬಿಟ್ಟು ನಾವು ಒಂದು ಬಿಂದುವನ್ನು ಇಡಬೇಕು. 8888 ಮೀಟರ್ ಈಕ್ವಲ್ಸ್ ಟು 8.888 ಕಿಲೋಮೀಟರ್. ಡಿ ಪ್ರಶ್ನೆ 70 ಕಿಲೋಮೀಟರ್ 5 ಮೀಟರ್. ಇಲ್ಲಿ 70 ಕಿಲೋಮೀಟರ್ ಕಿಲೋಮೀಟರ್ನಲ್ಲಿಯೇ ಇದೆ, ಇದು ಹಾಗೇ ಇರಲಿ. 70 ಪ್ಲಸ್ ಈಗ 5 ಮೀಟರನ್ನು ಕಿಲೋಮೀಟರ್ಗೆ ಪರಿವರ್ತಿಸುವಾಗ 5ನ್ನು ನಾವು 1000ದಿಂದ ಭಾಗಿಸಬೇಕು.
70 ಪ್ಲಸ್ ಇಲ್ಲಿ 4 ಸಂಖ್ಯೆಗಳು ಬೇಕು ನಮಗೆ. ಒಂದು ಸಂಖ್ಯೆ 5 ಇದೆ, ಇನ್ನು 3 ಸೊನ್ನೆಯನ್ನು ಹಾಕೋಣ. 3 ಸೊನ್ನೆಗಳಿದ್ದರಿಂದ 3 ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನು ಇಡಬೇಕು. 3 ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನು ಇಡಬೇಕು. ಈಗ 70ಕ್ಕೆ 0.005 ಕೂಡಿಸೋಣ. 70 ಇಲ್ಲಿ ಬಿಡಿ ಸ್ಥಾನದಲ್ಲಿರುವ ಸೊನ್ನೆಯನ್ನು ಬಿಡಿ ಸ್ಥಾನದಲ್ಲಿ ಇಟ್ಟಿದ್ದೇವೆ. 0.005. ಇಲ್ಲಿ ಮುಂದೆ ಯಾವುದೇ ಸಂಖ್ಯೆ ಇಲ್ಲದಿರುವುದರಿಂದ ನಾವು 0 ಎಂದು ತೆಗೆದುಕೊಳ್ಳೋಣ. 5 0 0 0 7 70.005 ಕಿಲೋಮೀಟರ್ ಆಗಿದೆ. ಪ್ರಶ್ನೆ ನಂಬರ್ 5, ದಶಮಾಂಶ ಬಳಸಿ ಕಿಲೋಗ್ರಾಂಗಳಲ್ಲಿ ಬರೆಯಿರಿ. ಇಲ್ಲಿ ಎಲ್ಲ ಗ್ರಾಂಗಳಲ್ಲಿ ಅವರು ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ನಾವು ಕಿಲೋಗ್ರಾಂಗೆ ಪರಿವರ್ತಿಸಬೇಕು. ಕಿಲೋಗ್ರಾಂಗೆ ಪರಿವರ್ತಿಸುವಾಗ ನಾವು 1000ದಿಂದ ಭಾಗಿಸಬೇಕು. ಏಕೆಂದರೆ ಇಲ್ಲಿ 1 ಕಿಲೋಗ್ರಾಂ ಈಕ್ವಲ್ಸ್ ಟು 1000 ಗ್ರಾಮ್ ಆಗಿದೆ. ಮೊದಲನೇ ಪ್ರಶ್ನೆ 2 ಗ್ರಾಂ. ಎ 2 ಗ್ರಾಂ. ಇಲ್ಲಿ 1 ಕಿಲೋಗ್ರಾಂ ಅಥವಾ 1 kg equals to 1000 gram ಆಗಿದೆ. ಆದ್ದರಿಂದ ನಾವು ಈಗ ಎಲ್ಲ ಸಂಖ್ಯೆಗಳನ್ನು 1000ದಿಂದ ಭಾಗಿಸಬೇಕು. 2 ಗ್ರಾಂ, ಈಗ 2ನ್ನು 1000ದಿಂದ ಭಾಗಿಸೋಣ. ಇಲ್ಲಿ 4 ಅಂಕಿಗಳಿದ್ದಾವೆ, ಇಲ್ಲೂ ಕೂಡ 4 ಅಂಕಿಗಳು ಬೇಕು. ಒಂದು ಅಂಕಿ ಅಂಶದಲ್ಲಿರುವ 2ನ್ನು ತೆಗೆದುಕೊಂಡಿದ್ದೇವೆ. ಇನ್ನು 3 ಸೊನ್ನೆಯನ್ನು ಹಾಕೋಣ. ಇಲ್ಲಿ 3 ಸಂಖ್ಯೆಗಳಿದ್ದಾವೆ, ಆದ್ದರಿಂದ ನಾವು ಇಲ್ಲಿ 3 ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದುವನ್ನು ಇಡಬೇಕು. ಆದ್ದರಿಂದ 2 ಗ್ರಾಂ ಎಂದರೆ 0.002 ಕಿಲೋಗ್ರಾಂ. ಬಿ ಪ್ರಶ್ನೆ 100 ಗ್ರಾಂ, 100 ಭಾಗಿಸು 1000. ಇಲ್ಲಿ 4 ಸಂಖ್ಯೆಗಳು ಬೇಕು. ಇಲ್ಲಿ 4 ಅಂಕಿಗಳು ಬೇಕು. 3 ಅಂಕಿಗಳು ಅಂಶದಲ್ಲಿದ್ದಾವೆ. ಇನ್ನೊಂದು ಅಂಕಿಯನ್ನು ನಾವು 0 ಎಂದು ತೆಗೆದುಕೊಳ್ಳೋಣ. 3 ಸೊನ್ನೆಗಳಿದ್ದಾವೆ. 3 ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನು ಇಡಬೇಕು. 0.100 ಕಿಲೋಗ್ರಾಂ. ಇಲ್ಲಿ ಈ 2 ಸೊನ್ನೆಗಳಿಗೆ ಬೆಲೆ ಇರುವುದಿಲ್ಲ. ಇದನ್ನು ನಾವು 0.1 ಕಿಲೋಗ್ರಾಂ ಎಂದು ಕೂಡ ಬರೆಯಬಹುದು. ಸಿ ಪ್ರಶ್ನೆ 3750 ಗ್ರಾಂ, 3750 ಭಾಗಿಸು 1000. ಇಲ್ಲಿ 4 ಅಂಕಿಗಳು ಬೇಕು. 4 ಅಂಕಿಗಳು ನಮಗೆ ಅಂಶದಲ್ಲಿಯೇ ಇದ್ದಾವೆ. 4 ಅಂಕಿಗಳನ್ನು ಬರೆಯೋಣ. 3 ಸೊನ್ನೆಗಳಿದ್ದಾವೆ. 3 ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನು ಇಟ್ಟರೆ ಆಯಿತು. 3.750 ಕಿಲೋಗ್ರಾಂ.
5 kg 8 gram. ಇಲ್ಲಿ 5 kg ಕೆ ಜಿಯಲ್ಲಿಯೇ ಇದೆ, 5ನ್ನು ನಾವು ಹಾಗೆ ಬರೆಯೋಣ. 8 ಗ್ರಾಮನ್ನು ನಾವು ಈಗ ಕಿಲೋಗ್ರಾಮ್ಗೆ ಪರಿವರ್ತಿಸಬೇಕು. ಆದ್ದರಿಂದ ಇಲ್ಲಿ 1000ಕ್ಕೆ ಭಾಗಿಸೋಣ. 5 ಪ್ಲಸ್ ಇಲ್ಲಿ 4 ಅಂಕಿಗಳು ಬೇಕು, ಒಂದು ಅಂಕಿ ಅಂಶದಲ್ಲಿದೆ, ಇನ್ನು 3 ಸೊನ್ನೆಯನ್ನು ತೆಗೆದುಕೊಳ್ಳೋಣ. 3 0, ಆದ್ದರಿಂದ 3 ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನು ಇಡಬೇಕು. 5, ಇಲ್ಲಿ ಬಿಡಿ ಸ್ಥಾನದಲ್ಲಿ 0 ಇದೆ, 0 0 8, ಇಲ್ಲಿ ಯಾವುದೇ ಅಂಕಿ ಇಲ್ಲ, 3 ಸೊನ್ನೆಯನ್ನು ತೆಗೆದುಕೊಂಡಿದ್ದೇವೆ. 8, 0 ಪ್ಲಸ್ 0 0, 0 ಪ್ಲಸ್ 0 0, 5 ಪ್ಲಸ್ 0 5. ಆದ್ದರಿಂದ 5.008 ಕಿಲೋಗ್ರಾಮ್. ಈ 26 kg 50 gram 26 ಕೆ ಜಿಯಲ್ಲಿಯೇ ಇದೆ, ಆದ್ದರಿಂದ ಇದನ್ನು ನಾವು ಹಾಗೆ ಬರೆಯೋಣ. 50 ಗ್ರಾಮನ್ನು ಈಗ ಕಿಲೋಗ್ರಾಮ್ಗೆ ಪರಿವರ್ತಿಸಬೇಕು. ಆದ್ದರಿಂದ 50 ಭಾಗಿಸು 1000, 26 ಪ್ಲಸ್ 4 ಸಂಖ್ಯೆ ಬೇಕು, 2 ಸಂಖ್ಯೆ ಅಂಶದಲ್ಲಿದೆ, ಇನ್ನೆರಡು ಸಂಖ್ಯೆ 0 ಆಗಿ ತೆಗೆದುಕೊಳ್ಳೋಣ. 3 ಸೊನ್ನೆಗಳಿದ್ದಾವೆ, 3 ಅಂಕಿಯನ್ನು ಬಿಟ್ಟು ಒಂದು ಬಿಂದು. ಈಗ ಈ 2 ಅಂಕಿಗಳನ್ನು ಕೂಡಿಸಬೇಕು. 26, ಇಲ್ಲಿ ಬಿಡಿ ಸ್ಥಾನದಲ್ಲಿರೋ ಸೊನ್ನೆಯನ್ನು ಬಿಡಿ ಸ್ಥಾನದಲ್ಲಿ ಕೂಡಿಸಬೇಕು. 0 5 0, ಇಲ್ಲಿ ಯಾವುದೇ ಅಂಕಿ ಇಲ್ಲ, 0 ಎಂದು ತೆಗೆದುಕೊಳ್ಳೋಣ. 0 5 ಪ್ಲಸ್ 0 5, 0 ಪ್ಲಸ್ 0 0, 6 ಪ್ಲಸ್ 0 6, 2 2ನ್ನು ಹಾಗೆ ಇಟ್ಟಿದ್ದೇವೆ. ಆದ್ದರಿಂದ ಈ ಎರಡು ಅಂಕಿಗಳನ್ನು ಕೂಡಿಸಿದಾಗ 26.050 ಕಿಲೋಗ್ರಾಂ ಬಂದಿದೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 8.2ರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ 8.3ರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.